ನಮಸ್ಕಾರ. ಜನಿಸಿದಾಗ ಎಸ್ಪೆಷಲಿ ಈ ರಾಶಿ ನಕ್ಷತ್ರದವರು ತುಂಬ ಬಡವರಾಗಿರ್ತಾರೆ. ಬೆಳೀತಾ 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 ಖಂಡಿತವಾಗ್ಲೂ ಲಕ್ಷಾಧಿಪತಿಗಳು ಆಗೇ ಆಗ್ತಾರೆ, ಕೋಟ್ಯಾಧಿಪತಿಗಳು ಆಗೇ ಆಗ್ತಾರೆ. ಯಾವ್ಯಾವ ರಾಶಿ ನಕ್ಷತ್ರದವರು ಗೊತ್ತಾ? ವಿಡಿಯೋ ಪೂರ್ತಿ ನೋಡ್ತಾ ಹೋಗಿ. ವಿಡಿಯೋ ಇಷ್ಟ ಆದರೆ ಮೊದಲು ಲೈಕ್ ಮಾಡಿ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಚಿಕ್ಕ ವಯಸ್ಸಲ್ಲಿ ಭಾಳ ಬಡತನ, ತಂದೆ ತಾಯಿಗೂ ಬಡತನ ಇರುತ್ತೆ, ಮಕ್ಕಳಿಗೂ ಬಡತನ ಇರುತ್ತೆ. ಖಂಡಿತವಾಗ್ಲೂ 100ಕ್ಕೆ 50% ಆಫ್ the peoples, especially ಈ ರಾಶಿ ನಕ್ಷತ್ರದವರು ಬಡತನದಲ್ಲೇ ಹುಟ್ತಾರೆ, ಬಡತನದಲ್ಲೇ ಬೆಳೀತಾರೆ. ವಿದ್ಯಾಭ್ಯಾಸಕ್ಕೆ ಮಾಡ್ಸೋಕ್ಕೂ ತುಂಬ ಕಷ್ಟಪಟ್ಟು ಓದ್ತಾರೆ, ಕಷ್ಟಪಟ್ಟು ಬೆಳೀತಾರೆ. ಆ ಕಷ್ಟ ಆ ಭಗವಂತನಿಗೆ ಮಾತ್ರ ಗೊತ್ತಿರುತ್ತೆ. ಯಾವ್ಯಾವಪ್ಪ ಅದು ರಾಶಿ ನಕ್ಷತ್ರದವರು ಚಿಕ್ಕ ವಯಸ್ಸಲ್ಲಿ ಬಡತನದಿಂದ ಬೆಳೆದು ನಂತರ ಲಕ್ಷಾಧಿಪತಿಗಳು, ಕೋಟ್ಯಾಧಿಪತಿಗಳು ನಿಜವಾಗ್ಲೂ ಹಾಗೇ ಆಗ್ತಾರೆ. ಚೆಕ್ ಮಾಡ್ಕೊಳ್ಳಿ, ನೀವು ಚಿಕ್ಕ ವಯಸ್ಸಲ್ಲಿದ್ದಾಗ ಬಡತನ ಹೆಂಗಿತ್ತು, ದೊಡ್ಡರಾಗ್ತಾ ಆಗ್ತಾ ಹೋಗ್ತಾ ಅದು ಯಾವ ರೀತಿ ನಿವಾರಣೆ ಆಗ್ತಾ ಬಂತು, ಹೇಗಿದ್ದವರು ಹೇಗಾಗಿದ್ದೀರಾ ಅಂತ ನೀವೇ ಚೆಕ್ ಮಾಡ್ಕೊಂಡ್ಬಿಟ್ರೆ ಈ ಬಡತನಕ್ಕೂ ಇವಾಗಲೂ ವ್ಯತ್ಯಾಸ ಏನು ಅನ್ನೋದು ನಿಮಗೆ ಖಂಡಿತವಾಗ್ಲೂ ಗೊತ್ತಾಗ್ತಾ ಹೋಗುತ್ತೆ. ಯಾವ್ಯಾವಪ್ಪ ಅದು ರಾಶಿ ನಕ್ಷತ್ರ ಅಂದರೆ, ಮೇಷರಾಶಿ ಅಶ್ವಿನಿ ನಕ್ಷತ್ರ, ಮೇಷರಾಶಿ ಭರಣಿ ನಕ್ಷತ್ರ, ಮೇಷರಾಶಿ ಕೃತಿಕಾ ನಕ್ಷತ್ರ, ವೃಷಭ ರಾಶಿ ರೋಹಿಣಿ ನಕ್ಷತ್ರ, ವೃಷಭ ರಾಶಿ ಮೃಗಶಿರ ನಕ್ಷತ್ರ, ಇನ್ನು ಮಿಥುನ ರಾಶಿ ಆರಿದ್ರ ನಕ್ಷತ್ರ, ಮಿಥುನ ರಾಶಿ ಪುನರ್ವಸು ನಕ್ಷತ್ರ, ಕರ್ಕಾಟಕ ರಾಶಿ ಆಶ್ಲೇಷ, ಕರ್ಕಾಟಕ ರಾಶಿ ಪುಷ್ಯ ನಕ್ಷತ್ರ, ಸಿಂಹರಾಶಿ ಮಘ ನಕ್ಷತ್ರ, ಸಿಂಹರಾಶಿ ಉತ್ತರ ನಕ್ಷತ್ರ, ಕನ್ಯಾ ರಾಶಿ ಉತ್ತರ ನಕ್ಷತ್ರ, ಕನ್ಯಾ ರಾಶಿ ಹಸ್ತ ನಕ್ಷತ್ರ, ತುಲಾ ರಾಶಿ ಸ್ವಾತಿ ನಕ್ಷತ್ರ, ತುಲಾ ರಾಶಿ ವಿಶಾಖ ನಕ್ಷತ್ರ, ವೃಶ್ಚಿಕ ರಾಶಿ ಅನುರಾಧ, ವೃಶ್ಚಿಕ ರಾಶಿ ಜ್ಯೇಷ್ಠ, ವೃಶ್ಚಿಕ ರಾಶಿ ವಿಶಾಖ ನಕ್ಷತ್ರ, ಧನುರ್ರಾಶಿ ಪೂರ್ವಾಷಾಢ, ಧನುರ್ರಾಶಿ ಮೂಲ ನಕ್ಷತ್ರ, ಮಕರ ರಾಶಿ ಶ್ರವಣ, ಮಕರ ರಾಶಿ ಉತ್ತರಾಷಾಢ, ಕುಂಭರಾಶಿ ಶತಭಿಷ, ಕುಂಭರಾಶಿ ಪೂರ್ವಭಾದ್ರ ನಕ್ಷತ್ರ, ಮೀನರಾಶಿ ರೇವತಿ, ಮೀನರಾಶಿ ಪೂರ್ವಭಾದ್ರ ನಕ್ಷತ್ರದವರು. ಚೆಕ್ ಮಾಡ್ಕೊಳ್ಳಿ, ಚಿಕ್ಕ ವಯಸ್ಸಲ್ಲಿ ನೀವು ಯಾವ ರೀತಿ ಇದ್ದು ಬೆಳೆದ್ರಿ, ಎಷ್ಟು ಬಡತನ ಇತ್ತು. 100ಕ್ಕೆ 50% ಆಫ್ the peoples, especially ಈ ರಾಶಿ ನಕ್ಷತ್ರದವರು, ತಂದೆ ತಾಯಿಗಳು ಭಾಳ ಬಡತನ ಇರುತ್ತೆ. ಎಸ್ಪೆಷಲಿ ಅಜ್ಜ ಅಜ್ಜಿಗಳು ಅಷ್ಟೇ ತುಂಬ ಬಡತನ ಇರುತ್ತೆ. ಬಡತನದಲ್ಲೇ ಸಾಧಿಸಿ, ಸಾಧನೆ ಮಾಡಿ, ಹಠ ಮಾಡಿ, ಸಾಧನೆ ಮಾಡಿ, ಕಷ್ಟಪಟ್ಟು ಓದಿ ಮೇಲ್ ಬಂದು ಒಳ್ಳೊಳ್ಳೆ ಪ್ರೊಫೆಷನಲ್ಲಿ ಇರ್ತೀರ ನೀವು.
ಸಾಫ್ಟ್ವೇರ್ ಫೀಲ್ಡ್ಗಳಲ್ಲಿ, IT BT ಸೆಕ್ಟರ್ಸ್ಗಳಲ್ಲಿ, ಗೌರ್ನಮೆಂಟ್ ಜಾಬುಗಳಲ್ಲಿ ಇರ್ತೀರ. ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನು, ವ್ಯಾಪಾರಸ್ಥರಾಗಿರ್ತೀರ. ಕೃಷಿ ವ್ಯವಸಾಯದಲ್ಲೂ ಉನ್ನತ ಮಟ್ಟಕ್ಕೆ ಹೋಗಿರ್ತೀರ. ಟೀಚಿಂಗ್ ಪ್ರೊಫೆಷನ್ಸಲ್ಲಿ ತಗೊಳ್ಳಿ, ಟೀಚರು, ಲೆಕ್ಚರರು, ಪ್ರಿನ್ಸಿಪಾಲು, ಪ್ರೊಫೆಸರು, ಲಾಯರ್ಸುಗಳಾಗಿರೋದು, ಜಡ್ಜುಗಳಾಗಿರೋದು, ಡಾಕ್ಟರ್ಸುಗಳಾಗಿರೋದು, IAS, IPS, DCಗಳು, assistant commissioner, BEO, DDPI, tahsildar, range forest officer, ಒಟ್ಟು ಗೌರ್ನಮೆಂಟ್ ಸೆಕ್ಟರ್ಸ್ಗಳಲ್ಲೂ ಇರ್ತೀರ. ಖಾಸಗಿ ಉದ್ಯೋಗದಲ್ಲಿ, ಪ್ರೈವೇಟು ಫ್ಯಾಕ್ಟ್ರಿಗಳಲ್ಲಿ ಪ್ರೈವೇಟು ಜಾಬುಗಳು ಮಾಡ್ತಾ ಇರ್ತೀರ. ಇರೋದರಲ್ಲೇ ತಕ್ಕ ಮಟ್ಟಿಗೆ ಎಸ್ಪೆಷಲಿ ನಿಮಗೆಲ್ಲ ಎಸ್ಪೆಷಲಿ 35 ವರ್ಷ ಆದ ನಂತರ, 35 ವರ್ಷ ಆದ ನಂತರ ಅಥವಾ 40 ವರ್ಷ ಆದ ನಂತರ ಜೀವನದಲ್ಲಿ ಏಳಿಗೆ, ಅಭಿವೃದ್ಧಿಗಳು, ಸಕ್ಸಸ್ಸುಗಳಂತೂ ಖಂಡಿತವಾಗ್ಲೂ ಡೆವಲಪ್ಮೆಂಟ್ಸ್ ಆಗೇ ಆಗ್ತೀರಾ. ಸರಿಯಾದ ಆಯ್ಕೆಗಳು ಮಾಡ್ಕೊಳ್ಳಿ. ಉದ್ಯೋಗದ ಆಯ್ಕೆ, ವ್ಯಾಪಾರದ ಆಯ್ಕೆ, ಕೃಷಿ ವ್ಯವಸಾಯದ ಆಯ್ಕೆ, ರಾಜಕೀಯದ ಆಯ್ಕೆ, ಚಲನಚಿತ್ರರಂಗದ ಆಯ್ಕೆಗಳು ಖಂಡಿತವಾಗ್ಲೂ ಬೆಳೆದೇ ಬೆಳಿತೀರ. ನಿಮ್ಮ ಆಯ್ಕೆಗಳೇ, ನಿಮ್ಮ ಕೆಲಸದ ಆಯ್ಕೆಗಳೇ ನಿಮ್ಮನ್ನು ಶ್ರೀಮಂತರನ್ನಾಗಿ ಮಾಡಿಸೇ ಮಾಡಿಸುತ್ತೆ. ಇನ್ನು ಕಷ್ಟಪಟ್ಟು ಬೆವರು ಸುರಿಸಿ ಉದ್ಯೋಗ, ವ್ಯಾಪಾರ, ವ್ಯವಸಾಯ ಮಾಡೋದು ಮಾಡಲೇಬೇಕು. ಉಳಿದಿದ್ದೆಲ್ಲ ಭಗವಂತನಾಟ. ವಿಧಿ ಮುಂದೆ, ಕರ್ಮದ ಮುಂದೆ ಯಾರೂ ದೊಡ್ಡವರಲ್ಲ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.